ಏನು ಉಸ್ತುವಾರಿ ಸಚಿವರು ಇರ್ಬೋದು, ಅವರು ಹೇಳ್ಬೇಕು ಡೈರೆಕ್ಟಾಗಿ. ನನ್ನ ತಾಲೂಕಲ್ಲಿ ವಿಶೇಷವಾಗಿ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಆಲ್ರೆಡಿ ಒಂದು ಸರಿ ಭೂಸ್ವಾಧೀನ ಆಗಿದೆ, ಎರಡನೇ ಸರಿ
ಹೆಂಗ್ ಮಾಡೋದು?
ಆಗ್ತಾ ಇದೆ. ಅಲ್ಲೇ ಸ್ವಾಧೀನ ಮಾಡ್ತಾ ಇದ್ರೆ ರೈತರು ಎಲ್ಲಿಗೆ ಹೋಗ್ಬೇಕು? ಅಚ್ಚುಕಟ್ಟಾದಂಥ ಮನೆಗಳು ಮತ್ತು ಜಮೀನುಗಳನ್ನು ಬಿಟ್ಟು ಅವರು ಈ ತಾಲೂಕು, ಈ ಡಿಸ್ಟಿಕ್ಕೇ ಬಿಟ್ಟು ಹೋಗ್ಬೇಕಾಗ್ತದೆ. ಅಲ್ಲೋದ್ರೂ ಅಲ್ಲಿನೂ ಅದೇ ಅದೇ ಪರಿಸ್ಥಿತಿ ಇದೆ. ರೈತರಿಗೆ ಉಳುಗಾಲ ಇಲ್ಲ. ಅದರಿಂದ ಬರಡು ಭೂಮಿಗಳು ಬೇಜಾನ್ ಇದಾವೆ, ನೀರಾವರಿ ಇಲ್ದಿರೋಂಥ ಜಮೀನುಗಳು ಇದಾವೆ. ಕೈಗಾರಿಕಾ ಅವರಲ್ಲಿ ಅಭಿವೃದ್ಧಿ ಪಡಿಸ್ಲಿ, ಜನಕ್ಕೆ ಕೆಲಸ ಕೊಡಿಸ್ಲಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಫಲವತ್ತಾದ ಭೂಮಿಗಳನ್ನ ವಶಪಡಿಸ್ಕೊಳ್ಳೋದು ಎಷ್ಟು ಸರಿ ಅಂತ ನಾವು ಆಲ್ರೆಡಿ ಅವ್ರಿಗೆಲ್ಲ ಕ್ವಶನ್ ಮಾಡಿದ್ದೀವಿ. ಅದೇ ರೀತಿ ಈ ಒಂದು ವಿರೋಧಿ ಹೋರಾಟ ಸಮಿತಿ ಏನು ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಧರಣಿ ಮಾಡುವಾಗ ಆಗಿನ ವಿರೋಧ ಪಕ್ಷ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ಬಂದು ನಿಮ್ಮ ಹೋರಾಟ ಕರೆಕ್ಟಾಗಿದೆ, ನಿಮ್ಮ ಬೆಂಬಲಕ್ಕೆ ನಾನು ನಿಲ್ತೀನಿ ಅಂತ ಹೇಳಿದ್ರು. ಮತ್ತೆ ಅವರು ಈಗ ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಒಂದು ವರ್ಷ ಕಳೆದ್ರು ಸಹ ಈ ಕಡೆ ಗಮನ ಹರಿಸಿಲ್ಲ. ಅದರಿಂದ ನಾವು ಈ ಸರ್ಕಾರದ ಧೋರಣೆಗಳನ್ನು ಖಂಡಿಸ್ತಾ DC ಆಫೀಸ್ಗೆ ಪಾದಯಾತ್ರೆ ಹೋಗೋದು ತುಂಬ ಒಳ್ಳೆ ವಿಚಾರ ಇದು. ಹೋಗಿ ಸತತವಾಗಿ ಅಲ್ಲೇ ಇದ್ದು ಆ ಒಂದು ಪ್ರತಿಭಟನೆನ ಮತ್ತು ಧರಣಿನ ನಾವು ಬಹಳಷ್ಟು ಯಶಸ್ವಿಯಾಗಿ ಮಾಡಬೇಕು. ರೈತರೆಲ್ಲ ಬರಬೇಕು, ಅಲ್ಲೇ ಇದ್ದು ಅದನ್ನು ಖಂಡಿಸ್ಬೇಕು ಮತ್ತು ಅವ್ರಿಗೆ ಧಿಕ್ಕಾರ ಕೂಗ್ಬೇಕು. ಆಗ ಈ ಕೆಲಸ ಆಗ್ತದೆ ಅಂತ ಹೇಳ್ತಾ, ಮತ್ತೆ ನಮ್ಮ ಸಂಘಟನೆ ಏನು ದಲಿತ ಸಂಘರ್ಷ ಸಂಸ್ಥೆ ಅಂಬೇಡ್ಕರ್ ವಾದ ಇದೆ, ಆ ಮೊದಲನೇ ಏನು ಹೆಜ್ಜೆ ಇಟ್ಟಾಗಿಂದಲೂ ನಾವು ಜೊತೆಲಿದ್ದೀವಿ. ನಾವು ಸಹ ಈ ಒಂದು ಪಾದಯಾತ್ರೆ ಮತ್ತು ಧರಣಿಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ ನಾನು ಮಾತಾಡೋ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.